ಅತ್ತಿರಿ ಹಾಯ್ ಅನ್ರಿ. ಚಿನ್ನಿ ಹಾಯ್ ಅನ್ನ. ಎಲ್ಲಿ ಹೋಗಾತೀರಿ ಚಿನ್ನಿ? ಹೊಂಟಿ ಎಲ್ಲಿ ಹೊಂಟಿರಿ ಚಿನ್ನಿ? ಯಾರ್ಯಾರು ಹೊಂಟಿರಿ? ಹಾಂ ಹಾಂ, ಮತ್ತು ನಾನು ಬೇಡ ನಾನು? ಹಾಂ, ಚಿನ್ನಿ ಅಂತೂ ರೆಡಿಯಾಗಿ ಬಂದ್ಲು. ಈಗ ನೋಡಿ, ಇದು ಅಳ್ಳಾವರ ಟೇಷನ್ ನಮ್ಮದು. ನಾ ನೋಡಿ, ಅಮ್ಮ ಮೊಮ್ಮಗಳು ರೆಡಿಯಾಗಿ ಕಾಯ್ತಾ ಇದ್ದಾರೆ ಬಸ್ ಸ್ಟೇಷನ್ನೊಳಗೆ. ನೋಡಿ, ಅಳ್ಳಾವರ ಟೇಷನ್ ಇದು. ನಾವಿಲ್ಲಿ ಮಕ್ಕಳದು ಕುಂದಿರ್ತಾರೆ ಅಂಥೇಳಿ ಅರ್ಧ ತಾಸು ಮುಂಚೆನೇ ಬಂದಿದ್ವಿ. ನೋಡಿ, ಟ್ರೈನ್ ಪಾಸ್ ಆಗ್ತಾ ಐತಿ. ಇನ್ನೂ ನಮ್ಮ ಟ್ರೈನ್ ಬಂದಿಲ್ಲ, ವೇಟ್ ಮಾಡ್ತಾ ಇದ್ವಿ ನಾವು. ಅದರಲ್ಲಿ ಇಲ್ಲಿ ಎರಡು ನಿಮಿಷ ಅಷ್ಟೇ ನಿಲ್ಲಿಸೋದು, ಅದಕ್ಕಾಗಿ ಬೇಗ ಬಂದಿದ್ವಿ. ಇದರಲ್ಲೇ ನಾವು ಹೋಗೋದು ಟ್ರೈನ್ ಬಂದು. ನಾವು ಸೀಟ್ ಮೊದಲೇ ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡಿದ್ವಿ. ಸೀಟ್ ಹುಡ್ಕೊಂಡಿದ್ವಿ. ಹುಡ್ಕೊಂಡು ನೋಡಿ, ನಮ್ಮ ಸೀಟ್ ಇದು. ಬಿಸಿಲು ನೋಡಿ, ಹೊರಗಡೆ ನೋಡೋದು ಎಷ್ಟು ಖುಷಿ ಅಂದರೆ ನಮ್ಮ ಚಿನ್ನಿಗಂತೂ ಹೊಲ ಅದು ಆ ಕಡೆ ನಮ್ಮ ದಾಂಡೇಲಿ ಕಡೆ ಅಷ್ಟು ಹೊಲ ಗಿಲ ನಾವು ಹೋಗೋದಿಲ್ಲ, ನೋಡೋದಿಲ್ಲಲ್ಲ. ಇಲ್ಲಿ ವೆದರ್ನೊಳಗೆ ನೋಡೋಕೆ ಖುಷಿ ಆಗ್ಬಿಡ್ತೈತೆ ಆಕೆಗೆ. ಫುಲ್ ನೋಡ್ತಾ ಕೂತ್ಕೊಂಡ್ಬಿಟ್ಟಿದ್ಲು ಆಕಿ ಬರೋ ತನಕ. ಇದು ಹುಬ್ಳಿ, ಹುಬ್ಳಿ ಟೇಷನ್ ಇದು. ಇದು ಭಾರತದಲ್ಲೇ ಅತಿ ದೊಡ್ಡ ರೈಲ್ ಪಟ್ರಿ ಅಂತ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಟಿದ್ದಾರೆ. ಮತ್ತು ಅಷ್ಟು ದೊಡ್ಡ ಪಟ್ ಇದನ್ನೈತಿ ಇದು ಸ್ಟೇಷನ್ ಫುಲ್ ದೊಡ್ಡದೈತಿ. ಇಲ್ಲಿ ಅರ್ಧ ತಾಸು ಇಟ್ ನಿಲ್ಸಿರ್ತಾರೆ. ಅಂದ್ರೆ ಗಾಡಿ ಒಳಗೆ ಟ್ರೈನಿಗೆಲ್ಲ ನೀರದು ತುಂಬ್ಕೊಳ್ಳೋದು ಇಲ್ಲಿಂದ ಅಂತ, ಪಾರ್ಸಲ್ ಅದು ಎಲ್ಲ ಹಿಂಗೆ ಕಳಿಸ್ತಾರಲ್ಲ ಬೇರೆಯವ್ರಿಗದು ಇದ್ರೊಳಗೆ ಹಾಕ್ತಾ ಇರ್ತಾರೆ. ನೋಡಿ, ಇಲ್ಲಿ ಮೂರ್ತಿ ಗಿರ್ತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅರ್ಧ ತಾಸು ನಿಲ್ಸಿದ್ರೆ ನಾವು ಸ್ವಲ್ಪ ಒಂದು ರೌಂಡ್ ಅಡ್ಡಾಡಿ ವಿಡಿಯೋದು ಮಾಡ್ಕೊಂಡು ಹೊಂಟಿದ್ವಿ. ಈಗ ಇಲ್ಲೇ ಅರ್ಧ. ಇವಾಗ ನಾವು ಊಟ ಮಾಡಿ ಮಲ್ಕೋತೀವಿ. ಗುಡ್ ನೈಟ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.